ಪ್ರಧಾನಿ ಮೋದಿಯವರು ಪಶ್ಚಿಮ ಬಂಗಾಳದಲ್ಲಿ ಭಾಷಣ ಮಾಡುತ್ತಿದ್ದ ವೇಳೆ ಒಂದು ಹುಡುಗಿ ಏನನ್ನೋ ತೋರಿಸಿದಳು. ಆಗ ಭಾಷಣ ಮಧ್ಯದಲ್ಲೇ ನಿಲ್ಲಿಸಿ ತನ್ನ ಎಸ್ಪಿಜಿ ಕಮಾಂಡೋಗೆ ಏನೋ ಹೇಳಿ ಕಳುಹಿಸಿದರು. ನಂತರ ನಡೆದ ಈ ಘಟನೆ ಇಡೀ ದೇಶದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಈ ಬಾರಿಯೂ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವರೇ ಪ್ರಧಾನಿಯಾಗಬೇಕೆಂಬ ಆಸೆ ನಿಮಗೂ ಕೂಡ ಇದ್ದರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ನಿಮ್ಮ ಊರು ಅಥವಾ ಜಿಲ್ಲೆ ಯಾವುದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ದೇಶದಲ್ಲಿ ಲೋಕಸಭಾ ಚುನಾವಣೆಗೆ ಕೇವಲ ಎರಡು ತಿಂಗಳಷ್ಟೇ ಬಾಕಿ ಇದೆ. ಇನ್ನು ಬಿಜೆಪಿಯವರಂತೂ ಈಗಲೇ ಪ್ರಚಾರವು ಶುರು ಮಾಡಿಕೊಂಡಿದ್ದಾರೆ ಮತ್ತು ನೂರ ತೊಂಬತ್ತೈದು ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಇನ್ನು ಚುನಾವಣೆಗೆ ಅಖಾಡವು ಸಿದ್ಧವಾಗಿದೆ ಮತ್ತು ಪಶ್ಚಿಮ ಬಂಗಾಳದಲ್ಲಂತೂ ಬಿಜೆಪಿಯು ಬಲಪ್ರದರ್ಶನವನ್ನು ಮಾಡಲು ಸಮಾವೇಶವನ್ನು ಏರ್ಪಡಿಸಿತ್ತು. ಆ ಸಮಾವೇಶದಲ್ಲಿ ಬರೋಬ್ಬರಿ ಒಂದು ಲಕ್ಷಕ್ಕೂ ಅಧಿಕ ಜನರು ಭಾಗಿಯಾಗಿದ್ದರು. ಇನ್ನು ಬಿಜೆಪಿ ನಾಯಕರು ಭಾಷಣ ಮಾಡುತ್ತಿದ್ದಾಗ ಜನರ ಮಧ್ಯೆ ಒಂದು ಹುಡುಗಿಯನ್ನು ಮೋದಿಯವರು ನೋಡಿದರು. ಆ ಹುಡುಗಿ ಏನನ್ನೋ ತನ್ನ ಕೈಯಲ್ಲಿ ಇಟ್ಕೊಂಡು ಪ್ರಧಾನಿಯ ಕಡೆ ಅದನ್ನು ತೋರಿಸಿದಳು. ಲಕ್ಷಾಂತರ ಜನರ ಮಧ್ಯದಲ್ಲಿ ಅದನ್ನು ನೋಡಿದ ಮೋದಿಯವರು ತನ್ನ ಎಸ್ಪಿಜಿ ಕಮಾಂಡೋಗೆ ಏನನ್ನೋ ಹೇಳಿ ಆ ಹುಡುಗಿಯ ಬಳಿ ಕಳುಹಿಸಿದರು. ನಂತರ ಅದನ್ನು ಎಸ್ಪಿಜಿ ಕಮಾಂಡೋ ಮೋದಿಗೆ ನೀಡಿದರು. ಇನ್ನು ಆ ಫೋಟೋವನ್ನು ಆ ಮಗುಗೆ ತೋರಿಸಿ, ಇದು ನನಗೆ ತಲುಪಿದೆ, ನಾನು ಇದನ್ನ ಜೋಪಾನವಾಗಿ ಇಟ್ಕೋತೀನಿ ಎಂದು ಮೋದಿಯವರು ಹೇಳಿದರು. ಇದನ್ನು ನೋಡಿ ಅಲ್ಲಿನ ಜನರು ಖುಷಿಯಿಂದ ಮೋದಿ ಮೋದಿ ಎಂದು ಕೂಗಲು ಶುರು ಮಾಡಿದರು. ಆ ಫೋಟೋದಲ್ಲಿ ಪೂರಿ ಜಗನ್ನಾಥನ ಚಿತ್ರವನ್ನು ಆ ಹುಡುಗಿ ಬಿಡಿಸಿ ತಂದಿದ್ದಳು. ಭಗವಂತ ಜಗನ್ನಾಥನ ಫೋಟೋವನ್ನು ಲಕ್ಷಾಂತರ ಜನರ ಮಧ್ಯದಲ್ಲಿ ಗುರುತಿಸಿ ಇದನ್ನ ತರಿಸ್ಕೊಂಡಿದ್ದಾರೆ ಮೋದಿ. ಇನ್ನು ಮೋದಿ ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಎಷ್ಟು ಸೂಕ್ಷ್ಮವಾಗಿ ಗಮನಿಸುತ್ತಾರೆ ಅನ್ನೋದಕ್ಕೆ ಈ ವಿಡಿಯೋನೇ ಒಂದು ನಿದರ್ಶನ. ಅಷ್ಟೇ ಅಲ್ಲದೆ ಅಲ್ಲಿನ ಬಿಜೆಪಿ ಕಾರ್ಯಕರ್ತನೊಬ್ಬ ಮೋದಿಯವರಿಗೆ ಕೈಯಾರೆ ಬಿಡಿಸಿದ್ದ ರವೀಂದ್ರನಾಥ್ ಟ್ಯಾಗೋರ್ ಫೋಟೋವನ್ನು ನೀಡಿ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆಯಲು ಮುಂದಾಗುತ್ತಾರೆ. ಆಗ ಅವರನ್ನು ಎಬ್ಬಿಸಿ ಅಭಿನಂದಿಸಿ ಧನ್ಯವಾದವನ್ನ ತಿಳಿಸುತ್ತಾರೆ. ಸ್ಟೇಜ್ ಮೇಲೆ ಎಷ್ಟೇ ಜನರಿದ್ದರೋ ಪ್ರತಿಯೊಬ್ಬರನ್ನು ಮೋದಿಯವರೇ ಮಾತನಾಡಿಸಿ ಅವರ ಕ್ಷೇಮವನ್ನು ವಿಚಾರಿಸುತ್ತಾರೆ. ಮತ್ತು ಅವನು ಎಂಪಿ ಆಗಲಿ, ಎಂಎಲ್ಎ ಆಗಲಿ, ಪಂಚಾಯಿತಿ ಮೆಂಬರ್ ಆಗಲಿ, ಸಾಮಾನ್ಯ ಕಾರ್ಯಕರ್ತರೇ ಆಗಿರಲಿ, ಮೋದಿಯವರು ಯಾರನ್ನೂ ಕೂಡ ಭೇದ ಭಾವದಿಂದ ಮಾತನಾಡಿಸುವುದಿಲ್ಲ.
ಎಲ್ಲರನ್ನೂ ಸಮಾನವಾಗಿ ನೋಡ್ತಾರೆ. ಇನ್ನು ಮೋದಿಯವರ ಈ ನಡೆ ನಿಮಗೂ ಕೂಡ ಖುಷಿ ತಂದಿದ್ರೆ ಜೈ ಮೋದಿ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.